ಕರ್ನಾಟಕದ ಸ್ಪೆಷಲ್ ಕಡ್ಲಿ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ಅಂತಂದ್ರೆ, ಚೆಂದಾಗಿ ಸೋಯಿಸ್ಕೊಂಡು ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ತೊಗರಿಬೇಳೆ ನೆನೆಸಿಟ್ಕೊಂಡೇನಿ. ಕುಟ್ಟಾಣ್ಯಾಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸೊಪ್ಪು ಅಜಡ ಬಜಡ ಜಜ್ಜಿ ಇಟ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಒಂದು ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಅರಿಶಿನ ಮತ್ತು ಕರ್ಬೇವು ಸೊಪ್ಪು ಮತ್ತು ಎಣ್ಣೆ. ಬಾಣಲಿ ಕಾಯಕ್ಕಿಟ್ಟೇನಿ. ಇದಕ್ಕೆ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಕಾದಿಂದ ಇದಕ್ಕೆ ಜೀರಿಗೆ, ಸಾಸ್ವೆ ಹಾಕೊಳ್ಳೋಣ. ಚಟಪಟ ಸಿಡಿದ ಮೇಲೆ ಕರ್ಬೇವು ಸೊಪ್ಪು ಹಾಕೊಳ್ಳೋಣ್ರಿ. ಹಿಂಗೆ ಇದಕ್ಕೆ ಜಜ್ಕೊಂಡಿದ್ದ ಹಸಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ನೆನ್ಸಿಟ್ಕೊಂಡು ತೊಗರಿಬೇಳೆ ಹಾಕೊಳ್ಳೋಣ್ರಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ಅರಿಶಿನ ಮತ್ತು ಉಳ್ಳಾಗಡ್ಡಿ ಹಾಕ್ಕೋಬೇಕು. ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ ಒಂದೆರಡು ನಿಮಿಷ. ಫ್ರೈ ಆದಮೇಲೆ ಇದಕ್ಕೆ ಕಡ್ಲೆ ಸೊಪ್ಪು ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದಾಗ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಮೇಲೆ ಹಾಕೊಳ್ಳೋಣ್ರಿ. ಅಂದ್ರೆ ಸೊಪ್ಪಿನ ಮೇಲೆ ಹಾಕಿದ್ರೆ ನೀರು ಬಿಡ್ತೈತಿ, ಬಿಟ್ಟು ಚಂದಾಗಿ ಬಾಡ್ತೈತೆ ಅದು. ನೋಡ್ರಿ ಹೆಂಗೆ ಉಪ್ಪು ಹಾಕಿದ ಮೇಲೆ ಹೆಂಗೆ ಬಾಡಾಕತ್ತ. ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಒಂದು ಮಾತು ಹೇಳ್ತಾರೆ, ಕಡ್ಲಿ ಸೊಪ್ಪಿನ ಪಲ್ಯ ತಿಂದ್ರೆ ಬೆಣ್ಣೆ ತಿನ್ನಂಗೆ ಇರ್ತೈತಿ ಅಂತ ಹೇಳಿ. ಈಗ ಇದಕ್ಕೆ ಒಂದೆರಡು ನಿಮಿಷ ಮುಚ್ಚಿ ಬಿಡೋಣ್ರಿ. ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ನೋಡ್ರಿ ನೀರು ಹೆಂಗೆ ಬಿಟ್ಟೈತೆ ಅಂತ. ಅದರೊಳಗೆ ಸೊಪ್ಪೊಳಗೆ ಇದ್ದಿದ್ದು ನೀರೆಲ್ಲ ಬಿಟ್ಟಿರ್ತೈತೆ ಅದು. ಇನ್ನೊಂದು ಸ್ವಲ್ಪ ಎಲ್ಲ ಕೈಯಾಡಿಸಿ ಇನ್ನೊಂದು ಚೂರು ಬೇಕಂದ್ರೆ ಸ್ವಲ್ಪ ಮೇಲ್ಗಡೆಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇನ್ನೊಂದೆರಡು ನಿಮಿಷ ಮುಚ್ಚಿಟ್ಟು 2ರಿಂದ 3 ನಿಮಿಷ ಬೇಯಿಸಿ. ಸೊಪ್ಪಿನ ಪಲ್ಯ ರೆಡಿ ಆಗೈತ್ರಿ. ಜೋಳದ ರೊಟ್ಟಿ ಜೊತೆಗೆ ಹಚ್ಕೊಂಡು ತಿಂದ್ರಂತೂ ಭಾಳ ಮಸ್ತ್ ಇರ್ತೈತಿ, ಭಾಳ ರುಚಿಯಾಗಿರ್ತೈತಿ. ಅದ್ರ ಜೊತೆಗೆ ಹುರ್ಗಡ್ಲೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ರಂತೂ ಇಷ್ಟು ಮಸ್ತ್ ಇರ್ತೈತಿ, ಸೂಪರಾಗಿರುತ್ತೆ. ಮಾಡಿ ನೋಡಿರಿ ನೀವು. ಬಾಯ್.